ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಎರಡನೇ BA ಕೃಷಿ ಅರ್ಥಶಾಸ್ತ್ರದಲ್ಲಿ ಘಟಕ 5, ಕೃಷಿ ಉತ್ಪನ್ನಗಳ ರಫ್ತು ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೃಷಿ ಉತ್ಪನ್ನಗಳ ರಫ್ತು ಎಂದರೆ ದೇಶೀಯವಾಗಿ ಉತ್ಪಾದಿಸಿದ ಹೆಚ್ಚುವರಿ ಕೃಷಿ ಉತ್ಪನ್ನಗಳಾದ ಧಾನ್ಯಗಳು, ಹಣ್ಣುಗಳು, ತರಕಾರಿಗಳು, ಮಸಾಲೆ ಪದಾರ್ಥಗಳು, ಪಶು ಉತ್ಪನ್ನಗಳು ಹಾಗೂ ಸಂಸ್ಕರಿತ ಆಹಾರ ಪದಾರ್ಥಗಳು ವಿದೇಶಿ ಮಾರುಕಟ್ಟೆಗೆ ಮಾರಾಟ ಮತ್ತು ಸಾಗಣೆ ಮಾಡುವ ಪ್ರಕ್ರಿಯೆಯಾಗಿದೆ. ಇಲ್ಲಿ ಗುಣಮಟ್ಟದ ನಿಯಂತ್ರಣ, ಪ್ಯಾಕೇಜಿಂಗ್, ಸಾರಿಗೆ, ರಫ್ತು ನಿಯಮಾವಳಿಯ ಪಾಲನೆ ಮತ್ತು ಅಂತಾರಾಷ್ಟ್ರೀಯ ಗುಣಮಟ್ಟದ ಮಾನದಂಡಗಳನ್ನು ಪೂರೈಸುವುದನ್ನು ಒಳಗೊಂಡಿರುತ್ತದೆ. ಕೃಷಿ ರಫ್ತುಗಳ ಮಹತ್ವ. ಕೃಷಿ ರಫ್ತುಗಳು ದೇಶದ ಆರ್ಥಿಕ, ಸಾಮಾಜಿಕ ಮತ್ತು ತಾಂತ್ರಿಕ ಅಭಿವೃದ್ಧಿಗೆ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ಅದರ ಮಹತ್ವವನ್ನು ಈ ಕೆಳಗಿನ ಅಂಶಗಳಿಂದ ತಿಳಿದುಕೊಳ್ಳಬಹುದು. 1. ವಿದೇಶಿ ವಿನಿಮಯ ಗಳಿಕೆ. ಕೃಷಿ ರಫ್ತುಗಳ ಮೂಲಕ ದೇಶಕ್ಕೆ ಅಮೂಲ್ಯ ವಿದೇಶಿ ಕರೆನ್ಸಿ ಬರುತ್ತದೆ. ಇದು ರಾಷ್ಟ್ರೀಯ ಆರ್ಥಿಕತೆಯನ್ನು ಬಲಪಡಿಸಿ ಯಂತ್ರೋಪಕರಣ, ತಂತ್ರಜ್ಞಾನ, ರಾಸಾಯನಿಕ ಗೊಬ್ಬರ ಮುಂತಾದ ಅವಶ್ಯಕ ವಸ್ತುಗಳನ್ನು ಆಮದು ಮಾಡಲು ಸಹಕಾರಿಯಾಗುತ್ತದೆ. ಉದಾಹರಣೆಗೆ, ಭಾರತವು ಅಕ್ಕಿ, ಮಸಾಲೆ, ಸಮುದ್ರ ಉತ್ಪನ್ನ, ಚಹಾ ಮುಂತಾದ ರಫ್ತುಗಳಿಂದ ವರ್ಷಕ್ಕೆ ಸಾವಿರಾರು ಕೋಟಿ ಆದಾಯ ಗಳಿಸುತ್ತದೆ. ರೈತರ ಆದಾಯ ವೃದ್ಧಿ. ರಫ್ತು ಮಾರುಕಟ್ಟೆಗಳು ಸಾಮಾನ್ಯವಾಗಿ ದೇಶೀಯ ಮಾರುಕಟ್ಟೆಗಿಂತ ಹೆಚ್ಚಿನ ಬೆಲೆ ನೀಡುತ್ತವೆ. ಇದರಿಂದ ರೈತರಿಗೆ ಲಾಭಾಂಶ ಹೆಚ್ಚಾಗುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದ ಗುಣಮಟ್ಟ ಹೊಂದಿದ ಬೆಳೆಯನ್ನ ಉತ್ಪಾದಿಸಲು ರೈತರು ಪ್ರೋತ್ಸಾಹಿತರಾಗುತ್ತಾರೆ. 3. ಮಾರುಕಟ್ಟೆ ವೈವಿಧ್ಯೀಕರಣ. ದೇಶೀಯ ಮಾರುಕಟ್ಟೆಯ ಅವಲಂಬನೆಯಿಂದ ತಪ್ಪಿಸಬಹುದು. ದೇಶೀಯ ಮಾರುಕಟ್ಟೆಯಲ್ಲಿ ಅಧಿಕ ಉತ್ಪಾದನೆ ಇದ್ದಾಗ ಬೆಲೆಗಳನ್ನು ಸ್ಥಿರೀಕರಿಸಲು ಸಹಕಾರ. 4. ಉದ್ಯೋಗ ಸೃಷ್ಟಿ. ಕೃಷಿ ಕ್ಷೇತ್ರದಲ್ಲಷ್ಟೇ ಅಲ್ಲದೆ ಸಂಸ್ಕರಣೆ, ಪ್ಯಾಕೇಜಿಂಗ್, ಸಾರಿಗೆ, ಶೇಖರಣಾ, ಗೋದಾಮು, ಬಂದರು ಚಟುವಟಿಕೆಗಳಲ್ಲಿ ಉದ್ಯೋಗಾವಕಾಶ ದೊರಕುತ್ತದೆ. ಕೃಷಿ ಆಧಾರಿತ ಉದ್ಯಮಶೀಲತೆಯನ್ನು ಉತ್ತೇಜಿಸುತ್ತದೆ. 5. ಗ್ರಾಮೀಣ ಅಭಿವೃದ್ಧಿ. ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆ, ಶೀತಗೃಹ, ಸಂಸ್ಕರಣಾ ಘಟಕಗಳು ಮುಂತಾದ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ಪ್ರೋತ್ಸಾಹ ದೊರಕುತ್ತದೆ. ಕೃಷಿ ಪ್ರದೇಶಗಳ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಗೆ ನೆರವು.
6. ತಂತ್ರಜ್ಞಾನ ಅಳವಡಿಕೆ. ರಫ್ತು ಗುಣಮಟ್ಟ ಸಾಧಿಸಲು ರೈತರು ಆಧುನಿಕ ಕೃಷಿ ವಿಧಾನಗಳು, ಗುಣಮಟ್ಟ ನಿಯಂತ್ರಣ ತಂತ್ರಗಳು ಮತ್ತು ಯಾಂತ್ರೀಕರಣವನ್ನು ಅಳವಡಿಸಿಕೊಳ್ಳುತ್ತಾರೆ. ಕೃಷಿ ಕ್ಷೇತ್ರದಲ್ಲಿ ನಾವೀನ್ಯತೆಯನ್ನು ಪ್ರೋತ್ಸಾಹಿಸುತ್ತದೆ. 7. ಜಾಗತಿಕ ವ್ಯಾಪಾರ ಸಂಬಂಧ ಬಲಪಡಿಸುವಿಕೆ. ಆಮದು ಮಾಡುವ ದೇಶಗಳೊಂದಿಗೆ ದೀರ್ಘಾವಧಿಯ ವ್ಯಾಪಾರ ಸಂಬಂಧ ನಿರ್ಮಾಣವಾಗುತ್ತದೆ. ಗುಣಮಟ್ಟದ ಕೃಷಿ ಉತ್ಪನ್ನಗಳ ವಿಶ್ವಾಸಾರ್ಹ ಪೂರೈಕೆದಾರರಾಗಿ ದೇಶದ ಪ್ರಗತಿಯನ್ನು ಹೆಚ್ಚಿಸುತ್ತದೆ. ಭಾರತದ ಪ್ರಮುಖ ಕೃಷಿ ರಫ್ತುಗಳು. 1. ಧಾನ್ಯಗಳು, ಸಿರಲ್ಸ್. ಭಾರತವು ಜಗತ್ತಿನಲ್ಲಿ ಧಾನ್ಯಗಳ ಪ್ರಮುಖ ರಫ್ತುದಾರರಲ್ಲಿ ಒಂದಾಗಿದೆ, ವಿಶೇಷವಾಗಿ ಅಕ್ಕಿ ಮತ್ತು ಗೋಧಿ. ಅಕ್ಕಿ: ವಿವಿಧ ಅಕ್ಕಿ ಪ್ರಕಾರಗಳು ಸುಗಂಧ, ರುಚಿ ಮತ್ತು ಗುಣಮಟ್ಟದಿಂದಾಗಿ ಇರಾನ್, ಸೌದಿ ಅರೇಬಿಯಾ, UAE ಹಾಗೂ ಆಫ್ರಿಕಾ ದೇಶಗಳಲ್ಲಿ ಹೆಚ್ಚಿನ ಬೇಡಿಕೆ ಇದ್ದು ಇವು ರಫ್ತಾಗುತ್ತವೆ. ಗೋಧಿ: ಭಾರತದ ಗುಣಮಟ್ಟದ ಗೋಧಿಯು ಮುಖ್ಯವಾಗಿ ಬಾಂಗ್ಲಾದೇಶ, ನೇಪಾಳ ಮತ್ತು ಆಫ್ರಿಕಾ ದೇಶಗಳಿಗೆ ರಫ್ತು ಮಾಡಲಾಗುತ್ತದೆ. ಜೋಳ: ಮಾನವನ ಆಹಾರ ಹಾಗೂ ಪಶು ಆಹಾರಕ್ಕಾಗಿ ದಕ್ಷಿಣ ಪೂರ್ವ ಏಷ್ಯಾ ಮತ್ತು ಮಧ್ಯಪ್ರಾಚ್ಯಕ್ಕೆ ರಫ್ತು ಮಾಡಲಾಗುತ್ತದೆ. 2. ಮಸಾಲೆಗಳು, ಸ್ಪೈಸಸ್. ಭಾರತವು ಜಗತ್ತಿನಲ್ಲಿ ಅತಿ ಹೆಚ್ಚು ಮಸಾಲೆಗಳನ್ನು ಉತ್ಪಾದಿಸಿ ರಫ್ತು ಮಾಡುವ ದೇಶವಾಗಿದೆ. ಮೆಣಸು: ಮೆಣಸನ್ನ ನಾವು ಮಸಾಲೆಗಳ ರಾಜ ಎಂದು ಕರೆಯುತ್ತೇವೆ. ಇದು ಅಮೆರಿಕ, ಯುರೋಪ್, ಗಲ್ಫ್ ರಾಷ್ಟ್ರಗಳಿಗೆ ರಫ್ತು ಮಾಡಲಾಗುತ್ತದೆ. ಏಲಕ್ಕಿ: ಸುವಾಸನೆಗಾಗಿ ಬಳಸಲಾಗುವ ಏಲಕ್ಕಿ ಗಲ್ಫ್ ರಾಷ್ಟ್ರಗಳು ಹಾಗೂ ಜಪಾನ್ಗೆ ರಫ್ತು ಆಗುತ್ತದೆ. ಅರಿಶಿಣ: ಅಡುಗೆ ಮತ್ತು ಔಷಧೀಯ ಬಳಕೆಗೆ UAE, America ಹಾಗೂ ಬಾಂಗ್ಲಾದೇಶಕ್ಕೆ ರಫ್ತು ಮಾಡಲಾಗುತ್ತದೆ. ಮೆಣಸಿನಕಾಯಿ, ಜೀರಿಗೆ, ಕೊತ್ತಂಬರಿ ಇವುಗಳನ್ನು ಏಷ್ಯಾ, ಮಧ್ಯಪ್ರಾಚ್ಯ ಹಾಗೂ ಲ್ಯಾಟಿನ್ ಅಮೆರಿಕ ಮಾರುಕಟ್ಟೆಗೆ ರಫ್ತು ಮಾಡಲಾಗುತ್ತದೆ. 3. ಹಣ್ಣು ಮತ್ತು ತರಕಾರಿಗಳು, ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್. ಭಾರತವು ತೋಟಗಾರಿಕೆ ಉತ್ಪಾದನೆಯಲ್ಲಿ ವೈವಿಧ್ಯತೆಯಿಂದ ಶ್ರೀಮಂತವಾಗಿದೆ. ಹಣ್ಣುಗಳು: ಮಾವು, ಮಾವಿನ ಪ್ರಕಾರಗಳಾದ ಆಲ್ಫೆನ್ಸೋ, ಕೇಸರ್ ಇವುಗಳು ಮಧ್ಯಪ್ರಾಚ್ಯ, UK, America ದೇಶಗಳಿಗೆ ರಫ್ತಾಗುತ್ತದೆ. ಬಾಳೆಹಣ್ಣು ಮತ್ತು ದ್ರಾಕ್ಷಿ ಇವುಗಳು ಗಲ್ಫ್ ಹಾಗೂ ಯುರೋಪ್ ರಾಷ್ಟ್ರಗಳಿಗೆ ರಫ್ತಾಗುತ್ತದೆ. ತರಕಾರಿಗಳು: ಈರುಳ್ಳಿ ದಕ್ಷಿಣ ಪೂರ್ವ ಏಷ್ಯಾಗೆ ರಫ್ತಾದರೆ, ಬಾಂಗ್ಲಾದೇಶ ಮತ್ತು ಗಲ್ಫ್ ರಾಷ್ಟ್ರಗಳಿಗೆ ಪ್ರಮುಖ ರಫ್ತು ಉತ್ಪನ್ನವಾಗಿದೆ. 4. ಸಮುದ್ರ ಉತ್ಪನ್ನಗಳು, ಮರೈನ್ ಪ್ರಾಡಕ್ಟ್ಸ್. ಸಮುದ್ರ ಉತ್ಪನ್ನಗಳು ಕೃಷಿ ರಫ್ತು ವಿಭಾಗದಲ್ಲಿ ಅತಿ ಹೆಚ್ಚು ವಿದೇಶಿ ವಿನಿಮಯ ತರುತ್ತದೆ. ಮೀನು. ಸಂಸ್ಕರಿಸಿದ ಮೀನು ಉತ್ಪನ್ನಗಳು ಚೀನಾ, ಜಪಾನ್, ವಿಯೆಟ್ನಾಂಗೆ ಪ್ರಮುಖ ರಫ್ತು ಉತ್ಪನ್ನಗಳಾಗಿವೆ. ಚಹಾ ಮತ್ತು ಕಾಫಿ, ಟೀ ಅಂಡ್ ಕಾಫಿ. ಚಹಾ: ಅಸ್ಸಾಂನ ಡಾರ್ಜಿಲಿಂಗ್ ಮತ್ತು ನೀಲಗಿರಿ ಚಹಾಗಳು ಪ್ರಸಿದ್ಧವಾಗಿದ್ದು, ಅವುಗಳ ರುಚಿ ಮತ್ತು ಸುಗಂಧದಿಂದ ಜಗತ್ತಿನಲ್ಲಿ ಪ್ರಸಿದ್ಧವಾಗಿವೆ. ಇವುಗಳು ರಷ್ಯಾ, ಇರಾನ್, UK ರಾಷ್ಟ್ರಗಳಿಗೆ ರಫ್ತಾಗುತ್ತದೆ. ಕಾಫಿ: ಭಾರತೀಯ ಅರೇಬಿಕಾ ಮತ್ತು ರೋಬಸ್ಟಾ ಕಾಫಿ ಇಟಲಿ, ಜರ್ಮನಿ ಮತ್ತು ರಷ್ಯಾಗೆ ರಫ್ತು ಆಗುತ್ತದೆ. 6. ಸಂಸ್ಕರಿಸಿದ ಆಹಾರ ಉತ್ಪನ್ನಗಳು, ಪ್ರೊಸೆಸ್ಡ್ ಫುಡ್ ಪ್ರಾಡಕ್ಟ್ಸ್. ತಕ್ಷಣ ತಿನ್ನಬಹುದಾದ ಸ್ನ್ಯಾಕ್ಸ್, ಉಪ್ಪಿನಕಾಯಿ, ಜಾಮ್, ಸಾಸ್ ಮತ್ತು ಪಾನೀಯಗಳನ್ನು ಅಮೆರಿಕ, ಕೆನಡಾ ಮತ್ತು ಮಧ್ಯಪ್ರಾಚ್ಯಕ್ಕೆ ರಫ್ತು ಮಾಡಲಾಗುತ್ತದೆ. ಇತರೆ ಕೃಷಿ ಉತ್ಪನ್ನಗಳು, ಅದರ್ ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸ್. ಹತ್ತಿ. ಹತ್ತಿಯನ್ನ ಬಾಂಗ್ಲಾದೇಶ, ಚೀನಾ, ವಿಯೆಟ್ನಾಂಗೆ ರಫ್ತಾಗುತ್ತದೆ. ಸಕ್ಕರೆ. ಭಾರತವು ಸಕ್ಕರೆ ಉತ್ಪನ್ನದಲ್ಲಿ ಪ್ರಸಿದ್ಧವಾಗಿದ್ದು, ಇಂಡೋನೇಷ್ಯಾ, ಬಾಂಗ್ಲಾದೇಶ ಮತ್ತು ಮಧ್ಯಪ್ರಾಚ್ಯ ದೇಶಗಳಿಗೆ ರಫ್ತು ಮಾಡುತ್ತದೆ. ಎಣ್ಣೆ ಬೀಜಗಳು: ಕಡಲೆಕಾಯಿ ಎಣ್ಣೆ, ಎಳ್ಳು ಬೀಜಗಳು, ಸೋಯಾಬೀನ್ ಎಣ್ಣೆ ದಕ್ಷಿಣ ಪೂರ್ವ ಏಷ್ಯಾ ಮತ್ತು ಆಫ್ರಿಕಾಗೆ ರಫ್ತು ಆಗುತ್ತದೆ. ಉಪಸಂಹಾರ: ಕೃಷಿ ಉತ್ಪಾದನೆಯಲ್ಲಿ ಭಾರತ ಸ್ವಾವಲಂಬನೆ ಗಳಿಸಿದ್ದು, ಇವುಗಳ ರಫ್ತಿನಿಂದ ವಿದೇಶಿ ವಿನಿಮಯ ಗಳಿಸುವುದರ ಜೊತೆಗೆ ರೈತರ ಆದಾಯವನ್ನು ಹೆಚ್ಚಿಸಿ ಜೀವನ ಗುಣಮಟ್ಟವನ್ನು ಹೆಚ್ಚಿಸಬಹುದು. ಧನ್ಯವಾದಗಳು.